ಬಂದುಲೆ ಕಾರ್ಯಕ್ರಮ ಮುಂದೆ ಮುಂದುವರಿಸ ಒಂದು ಪೊರ್ತುದ ಮಿರಿತೆ ಮೀರೊಂದುಂಡು. ಆಂಡ ಬಿನ್ನೆರನ ಪಾತೆರ ಕೆನೋಡು ಪನ್ಪುನಂಚಿನ ಅಂಗಲಾಪುಂಡು. ಆ ನಿಲೆಟ್ ರಡ್ಡು ಪಾತೆರಡಿ ಕಾರ್ಯಕ್ರಮಕ್ಕೆ ಶುಭ ಹಾರೈಕೆ ಮಲ್ಪರೆ ಪಾತೆರದ ಕಟ್ಟೆಗೆ ಪೊರ್ತುಗು ಲೆಪ್ಪು ಕೊರೊಂದುಲ್ಲೆ. ಬೆಂಗಳೂರದ ಬರಿ ಪೆರ್ಮೆದ ಉದ್ಯಮಿಯಾದ ಇಂಚಿತ್ತಿನ ಸಾಮಾಜಿಕ ಕಾರ್ಯಕ್ರಮಗಳ ಮಾತ ಸೇವೆಯನ್ನು ಮಲ್ತೊಂದು ಬರ್ಪುನಂಚಿನ ಮಲ್ಲ ಧೀಮಂತ ನಾಯಕರೇ, ಯುವಕಿರಣ ಕಣ್ಮಣೆ ಈ ಪೊರ್ತುಡು ಕಿರಣ್ ಚಂದ್ರ ಪುಷ್ಪಗಿರಿ ಕಾರ್ಯಕ್ರಮಕ್ಕೆ ಶುಭ ಹಾರೈಕೆ ಮಲ್ಪಡು ಪನ್ಪುನಂಚಿನ ಬಿನ್ನೆ.
ಹಲೋ ಹರಿಕಾ ಮಂಜುನಾಥ್ ಎನ್ನ ಮೋಕೆದ ಸಂಗಟಿ ಪಾತೆರಿ ಬುಕ್ಕ ಯಾನು ಹಿಂದುತ್ವದ ಬಗ್ಗೆ ಪಾತೆರಡು ಪನ್ಪುನ ದಾಲ ಇಜ್ಜಿ. ಆಂಡ ಪುಣ್ಯದ ಈ ಮಣ್ಣುಡು ಸೂರ್ಯನಾರಾಯಣ ದೇವೇರ್ನ ಸನ್ನಿಧಾನಡು ಈ ಪ್ರಥಮ ವೇದಿಕೆ ಎನ್ನ ಒಡಲ್ದ ಸೊಲ್ಮೆಲ್ ನಾರಾವಿದ ಈ ಜನಸಾಗರಗ್ ಎನ್ನ ಹೃದಯ ಸ್ಪರ್ಶಿ ನಮಸ್ಕಾರ. ಐದೇ ನಿಮಿಷ ದಾಯ ಪಂಡ ಬುಲ್ಪುಡ್ದು ಬಯ್ಯ ಮುಟ್ಟ ಮೂಡ್ದು ಬಚ್ಚಿನಂಚಿನ ಈ ಪುಣ್ಯದ ಕಾರ್ಯ ಇತ್ತೆ ಸಂಪನ್ನ ಅವರುಂಡು. ನಿಗಲು ಮಾತೆರ್ಲ ಕಾತೊಂದಿಪ್ಪು ನಂಚಿನ ಶಿವದೂತ ಗಳಿ ಗುಳಿಗೆ ಪನ್ಪುನಂಚಿನ ಒಂಜಿ ಪೌರಾಣಿಕ ನಾಟಕನ್ನು ತೂವರ ನಿಗಲು ಮಾತ ಸೇರ್ದರು. ಆಂಡ ಖುಷಿದಾದ ಪಂಡ ಹರಿಕಾ ಮಂಜುನಾಥ್ ಆರು ಹಿಂದುತ್ವದ ಪ್ರಖರ ವಾಗ್ಮಿ, ಸನಾತನ ಸಂಸ್ಕೃತಿದ ಬಗ್ಗೆ ಎಡ್ಡೆ ತೆರಿನ ಈತೆಲ್ಯ ಪ್ರಾಯಡು ಆರ್ನ ಪಾತೆರನ್ನು ಕೇಂದ್ರ ಎನ್ನ ಈ ಪುಣ್ಯ ಮಣ್ಣದ ಅಪ್ಪೆಲ್ಲು ಅಣ್ಣನಕ್ಕಲು ಮೆಗ್ಗೆನಗಲು ಜೋಕುಲು ಮಾತ ಸೇರ್ದರತ ನಿಗ್ಲೆಗ್ ಕುಡರ ಎನ್ನ ಒಡಲ್ದ ಸೊಲ್ಮೇಲು. ಕನ್ನಡ ಪಾತೆರ್ವೆ. ಆ ಜಗದೀಶ್ವರನು ಮೈ ಮರೆತು ನಕ್ಕಾಗ ಸೃಷ್ಟಿಯಾಗಿದೆ ಈ ಸುಂದರ ವಿಶ್ವವೆಲ್ಲ. ಈ ಮಹಾ ವಿಶ್ವದಲ್ಲಿ ಎಲ್ಲವೂ ತಾನೇಯಾಗಿ ಎಲ್ಲೆಲ್ಲೂ ತಾನೇ ಇದ್ದು ಎಲ್ಲೂ ತನ್ನ ಇರುವಿಕೆಯನ್ನು ಪ್ರಕಟಿಸದೇ ಇರುವ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಕೊಲ್ಲೂರು ಮೂಕಾಂಬಿಕೆ ನಮ್ಮ ಊರಿನ ಹಾಗೂ ನಮ್ಮ ಕುಟುಂಬದ ಈ ಗ್ರಾಮದ ಎಲ್ಲ ದೈವ ದೇವರುಗಳ ಪಾದಕಮಲಕ್ಕೆ ಸಾಕ್ಷಿಯಾಗಿ ನಾವು ಆರಾಧನೆ ಮಾಡಿಕೊಂಡು ಬಂದಿರುವಂತಹ ಈ ಭಾಗದ ಸೂರ್ಯನಾರಾಯಣ ದೇವರ ಪಾದಕಮಲಕ್ಕೂ ಸಾಷ್ಟಾಂಗ ನಮಸ್ಕಾರವನ್ನು ಹೇಳುತ್ತಾ, ಪವಿತ್ರತೆ ಮತ್ತು ಮುಗ್ಧತೆ ಎರಡೂ ಬೆರೆತು ಕಣ್ಮನ ಸೆಳೆಯುವ ನವ ಮಾಸವನ್ನ ಹೊತ್ತು ಹೆತ್ತು ಸಲಹಿದ ತಂದೆ ತಾಯಿಗೆ, ಪೋಷಿಸಿದ ಅಕ್ಕ ಅಣ್ಣನಿಗೆ, ಒಡ ಹುಟ್ಟಿದ ತಮ್ಮ ತಂಗಿಗೆ ಪ್ರೀತಿ ವಿಶ್ವಾಸ ಸಹಕಾರ ಸಾಂಬಾಳ್ವೆ ಇವೆಲ್ಲವನ್ನ ಸದಾ ಸಾಗರದ ಚಿಲುಮೆಯಂತೆ ಪ್ರಸರಿಸುವ ನನ್ನ ನಲ್ಮೆಯ ಸನಾತನ ಸಂಸ್ಕೃತಿಯ ಹಿಂದುತ್ವದ ಬಂಧು ಭಗಿನಿಯರಿಗೆ ಈ ಕಾರ್ಯಕ್ರಮದ ನನ್ನ ಹೃದಯ ಸ್ಪರ್ಶಿ ನಮಸ್ಕಾರಗಳು. ಮತ್ತೊಮ್ಮೆ ಮಗದೊಮ್ಮೆ ಅತ್ಯಂತ ಪ್ರೀತಿಯ ಸಂಭ್ರಮ ಸಡಗರದ ಹೃದಯ ಸ್ಪರ್ಶಿ ನಮಸ್ಕಾರಗಳು. ಹಿಂದುತ್ವ ಅನ್ನುವುದು ಈ ದೇಶದ ಜೀವನಾಡಿ, ಈ ದೇಶದ ಪರಂಪರೆ, ಈ ದೇಶದ ಸಾಂಸ್ಕೃತಿಕ ಕಾರ್ಯ ಅಥವಾ ಧಾರ್ಮಿಕ ಕಾರ್ಯ ಅಂದ್ರೆ ತಪ್ಪಾಗಲಾರದು. ವಿವಿಧ ಸಾಮಾಜಿಕ ಧಾರ್ಮಿಕ ಕ್ಷೇತ್ರಗಳ ಕಾರ್ಯಕರ್ತನಾಗಿ ಈ ಸಮಾಜದ ಮತ್ತು ಧಾರ್ಮಿಕ ಕಾರ್ಯಗಳು ಈ ಸಮಾಜದ ಮತ್ತು ನನ್ನ ವಿಕಸನಕ್ಕಾಗಿ ಮಾಡುವಂತಹ ಈ ಸನಾತನ ಸಂಸ್ಕೃತಿಯಲ್ಲಿ ಹುಟ್ಟಿದಂತಹ ನಾನು ನನ್ನ ಈ ಧರ್ಮಕ್ಕಾಗಿ ಈ ದೇಶಕ್ಕಾಗಿ ಮಾಡುವಂತಹ ಸೇವೆ ಅನ್ನುವಂತಹ ಭಾವದೀಪ್ತಿ ಖಂಡಿತವಾಗಿಯೂ ನನ್ನಲ್ಲಿದೆ. ನನಗೆ ಕೊಟ್ಟಂತಹ ಈ ಮಾನ ಮತ್ತು ಸನ್ಮಾನವನ್ನ ಅತ್ಯಂತ ಮುಕ್ತ ಮನಸ್ಸಿನಿಂದ ವಿನೀತನಾಗಿ ನಾನು ಸ್ವೀಕಾರ ಮಾಡಿದ್ದೇನೆ. ಹಿಂದುತ್ವ ಅನ್ನುವುದು ಸದಾ ನಮ್ಮ ಉಸಿರಾಗಿರಲಿ. ಜೀವನದ ಎಲ್ಲ ಬಾಲ್ಯವನ್ನು ಕಳೆದುಕೊಂಡ ನಾವು ಬಹಳ ಮುಕ್ತ ಮನಸ್ಸಿನಿಂದ ಇಂತಹ ಉತ್ಸವಗಳಲ್ಲಿ ಭಾಗಿಯಾದರೆ ನಮ್ಮ ಒಗ್ಗಟ್ಟು ಮತ್ತು ಸಾಮಾಜಿಕ ಮತ್ತು ಧಾರ್ಮಿಕ ವಿಕಸನ ಹಾಗೂ ನಮ್ಮ ಸನಾತನ ಸಂಸ್ಕೃತಿಯ ಉಳಿವು ಖಂಡಿತವಾಗಿಯೂ ಆಗುತ್ತದೆ ಅನ್ನುವಂತಹ ಮನೋಭಾವನೆ ನನ್ನಲ್ಲಿ ಖಂಡಿತವಾಗಿಯೂ ಇದೆ. ಆ ಮುಖೇನವಾಗಿ ಇವತ್ತು ಸುಂದರ ಸೊಬಗಿನ ರವಿವಾರ ಸಾಯಂ ಸಂಜೆ ಸಮಾಪನಗೊಳ್ಳುವಂತಹ ಈ ಅದ್ದೂರಿ ಕಾರ್ಯಕ್ರಮ ಅದೆಷ್ಟೋ ದಿನಗಳ ಅವಿರತ ಪರಿಶ್ರಮದಿಂದ ಪರಸ್ಪರ ಯುವಕ ಮಂಡಲ ಇದು ಹಾಗೂ ಪರಸ್ಪರ ಯುವಕ ಮಂಡಲ Naravi ಹಾಗೂ ಗುರುಪ್ರಸಾದ್ ಇವರ ನೇತೃತ್ವದಲ್ಲಿ ನಡೆದಂತಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ನೀವೆಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ಶ್ಲಾಘನೆಗೆ ಅರ್ಹರು ಅಂದುಕೊಳ್ಳುತ್ತಾ, ಒಲವೇ ಜೀವನ ಸಾಕ್ಷಾತ್ಕಾರ, ಬಾಳೆಂಬುದು ಮರೆಯದ ಮಮಕಾರ, ಪ್ರೀತಿಯಿಂದ ಬಂದಂತಹ ನಿಮಗೆಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ನೆಮ್ಮದಿಯನ್ನ ಕರುಣಿಸಲಿ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರ ಮನೆ ಮನೆಗಳಲ್ಲಿ ಸಂತಸ ಅನ್ನುವುದು ಹಾಲಿನಂತೆ ಉಕ್ತಾ ಇರಲಿ. ನಿಮಗೆಲ್ಲರಿಗೂ ಭಗವಂತ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡಿ ಇಂತಹ ನಮ್ಮ ಸನಾತನ ಸಂಸ್ಕೃತಿಯ ಉಳಿವಿಗಾಗಿ ಮತ್ತು ಅದರ ಯಾವ ದಾರ್ಶನಿಕರು ಸಂತವರೇಣ್ಯರು ಅದೆಷ್ಟೋ ನಮ್ಮ ಎಲ್ಲರ ಹಿರಿಯರ ಒಂದು ಬಲಿದಾನ ಹಾಗೂ ಕೊಡುಗೆಯಿಂದ ನಮ್ಮ ಸಂಸ್ಕೃತಿ ಅನೇಕ ಹೋರಾಟ ಹಾಗೂ ಅನೇಕ ಅವಮಾನ ಅಪಮಾನಗಳ ನಡುವೆ ನಾವು ಇವತ್ತು ಉಳಿಸ್ಕೊಂಡು ಬಂದಿದ್ದೇವೆ ಅಂತ ಹೇಳಿದ್ರೆ ಅದು ನಮ್ಮ ಪುಣ್ಯ ಅನ್ನುತ್ತಾ ನಾನು ಹೆಚ್ಚಾಗಿ ಮಾತಾಡ್ಲಿಕ್ಕೆ ಹೋಗುವುದಿಲ್ಲ. ಈ ವೇದಿಕೆಯನ್ನು ಕಲ್ಪಿಸಿಕೊಟ್ಟಂತಹ ನಿಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಹೃದಯ ಸ್ಪರ್ಶಿ ನಮಸ್ಕಾರವನ್ನು ಹೇಳುತ್ತಾ, ಮುಂದೊಂದು ದಿನ ಯಾಕಂತ ಹೇಳಿದ್ರೆ ಏನೆಲ್ಲ ಮಾತಾಡಬೇಕೋ ಅದನ್ನೆಲ್ಲ ನಮ್ಮ ತಂಗಿ ಮಾತಾಡಿದ್ದಾರೆ. ಮುಂದೊಂದು ದಿನ ನನಗೆ ಅವಕಾಶವನ್ನು ಕೊಟ್ಟರೆ ಖಂಡಿತವಾಗಿಯೂ ನನಗೂ ಬಹಳ ಆಸೆ ಇದೆ. ಯಾಕೆಂದ್ರೆ ನಮಗೆ ಈ ವೇದಿಕೆಯನ್ನು ಕೊಟ್ಟಿದ್ದೀರಾ, ಇದು ಖಂಡಿತವಾಗಿಯೂ ನನ್ನ ವೇದಿಕೆ ಅಲ್ಲ ಅಥವಾ ನಮ್ಮೆಲ್ಲರ ವೇದಿಕೆ ಅಲ್ಲ, ಇದು ನಿಮ್ಮ ವೇದಿಕೆ. ನಮಗಿಷ್ಟು ಮಾನ ಸನ್ಮಾನವನ್ನು ಮಾಡಿದಂತಹ ನಿಮಗೆಲ್ಲರಿಗೂ ಆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಹೇಳುತ್ತಾ ಕೊನೆಯ ಮಾತು, ಜೈ ಶ್ರೀರಾಮ್.